ಹಾಯ್ ಫ್ರೆಂಡ್ಸ್, ಸವಿತಾ ಅಡುಗೆ ಮನೆಗೆ ಸ್ವಾಗತ. ಇವತ್ತೊಂದು ಸೂಪರ್ ಮಿರಾಕಲ್ ಡ್ರಿಂಕ್ಸನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಕಾಯಿಲೆ ಇದೆ, ಕಾಯಿಲೆ ಬರಬಾರ್ದು ಅನ್ನೋ ಅಂಥವ್ರು ಈ ಸೂಪರ್ ಡ್ರಿಂಕ್ಸನ್ನು ದಿನ ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸು ಕುಡಿತಾ ಬಂದರೆ ಕ್ಯಾನ್ಸರ್ ಇರೋರು ಬರದೇ ಇರೋ ಹಾಗೆ ನಾವು ಪ್ರೊಟೆಕ್ಷನ್ ಮಾಡ್ಬೋದು. ಮತ್ತು ಯಾರು ದಪ್ಪ ಆಗಿದ್ದಾರೆ, ಬಾಡಿ ತುಂಬ ವೇಟ್ ಇದೆ, ಆ ವೇಟ್ ಲಾಸನ್ನು ಮಾಡೋಕ್ಕೆ ಈ ಸೂಪರ್ ಡ್ರಿಂಕ್ಸ್ ತುಂಬ ಯೂಸ್ಫುಲ್ ಆಗಿದೆ. ಬನ್ನಿ ಹಾಗಾದರೆ ಈ ಸೂಪರ್ ಡ್ರಿಂಕ್ಸ್ ಯಾವುದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋಗೊಂದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಅಗಸೆ ಬೀಜದ ಮಜ್ಜಿಗೆ ತುಂಬ powerful and super drinks, unique ಆದಂಥ ಒಂದು ರೆಸಿಪಿ, ತುಂಬ ಹೆಲ್ದಿ ಆಗಿದ್ದಂಥ ರೆಸಿಪಿ ಇದು. ಈ ಅಗಸೆ ಬೀಜದಿಂದ ಒಮೆಗಾ ತ್ರೀ ಫ್ಯಾಟ್ ತುಂಬ ಹೇರಳವಾಗಿದೆ. ಇದರಿಂದ ಮಕ್ಕಳಿಗೂ ಮತ್ತು ಬ್ರೈನ್ ಫಂಕ್ಷನ್ ಚೆನ್ನಾಗಿ ಬೆಳೀತಾ ಇದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಮತ್ತು ಈ ಮಜ್ಜಿಗೆ ಕುಡಿಯೋದ್ರಿಂದ, ಅಗಸೆ ಮಜ್ಜಿಗೆ ಕುಡಿಯೋದ್ರಿಂದ ಬಾಡಿ ವೆಯ್ಟ್ ಲಾಸ್ ಆಗ್ತದೆ. ಇದ್ರದ್ದು ಒಂದು ಬೆನಿಫಿಟನ್ನು ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸ್ ಕುಡಿತಾ ಬಂದರೆ ವೆಯ್ಟ್ ಲಾಸ್ ತುಂಬ ಆಗ್ತದೆ. ಬೊಜ್ಜಿರೋರು ತುಂಬ ಬೇಗ ಬೊಜ್ಜು ಕರ್ಕೊಂಥ ಶಕ್ತಿ ಇದರಲ್ಲಿದೆ. ಬಾಡಿ ಫ್ಯಾಟ್ ಕಡಿಮೆ ಮಾಡಿ ಒಳ್ಳೆಯ ಕೊಬ್ಬಿನ ಅಂಶವನ್ನು ಕೊಡ್ತಕ್ಕಂಥ ಶಕ್ತಿ ಈ ಅಗಸೆ ಬೀಜದಲ್ಲಿ. ಹಾಗಾದರೆ ಕ್ವಿಕ್ ಆದ ರೆಸಿಪಿಯನ್ನು ಬೇಗ ಮಾಡೋಣ ಬನ್ನಿ. ಈ ಅಗಸೆ ಮಜ್ಜಿಗೆಯಲ್ಲಿ ಜಾಸ್ತಿ ಏನು ಬೇಕಾಗಿಲ್ಲ, ಒಂದು ಎರಡು ಸ್ಪೂನ್ ಅಗಸೆ ಬೀಜವನ್ನು ತೆಗೆದುಕೊಳ್ಬೇಕು. ಈ ಅಗಸೆ ಬೀಜವನ್ನು ಡೈರೆಕ್ಟಾಗಿ ಯಾವುದೇ ರೀತಿ ಯೂಸ್ ಮಾಡಬೇಡಿ. ಇದು ಯಾಕಂದರೆ ಜೀರ್ಣಕ್ರಿಯೆ ಮಾಡ್ತಕ್ಕಂಥ ಶಕ್ತಿ ಇಲ್ಲ, ಇದು ಬೀಜ ತುಂಬ ಹಾರ್ಡ್ ಆಗಿದೆ. ಹಾಗಾಗಿ ಈ ಬೀಜ ಬೇಗ ನಮ್ಮ ದೇಹದಲ್ಲಿ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಇದನ್ನು ಮೊದಲಿಗೆ ಪುಡಿ ಮಾಡಿ ತೊಗೊಂಬರೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಯಸಾದ ಪೌಡ್ರನ್ನು ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಈ ಎರಡು ಸ್ಪೂನು ಅಗಸೆ ಬೀಜದ ಪೌಡ್ರಿಗೆ ಒಂದು ಕಪ್ ಮೊಸರು ಹಾಕಲೇಬೇಕು. ಯಾಕಂದರೆ ಇದರಲ್ಲಿರ್ತಕ್ಕಂಥ ಎಣ್ಣೆ ಅಂಶವನ್ನು ನೀರಾಗಿ ಕನ್ವರ್ಟ್ ಮಾಡೋದು ಮೊಸರು. ಮಜ್ಜಿಗೆಯನ್ನು ಡೈರೆಕ್ಟಾಗಿ ಹಾ ಮಾಡೋದಕ್ಕಿಂತ ಮೊಸರು ಹಾಕಬೇಕು. ಮೊದಲು ಮೊಸರು ಮತ್ತು ಈ ಅಗಸೆ ಪೌಡ್ರನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇದರಲ್ಲಿ ಒಂದು ಸ್ಪೂ ಎರಡು ಸ್ಪೂನ್ ಎರಡು ಪಟ್ಟು ಇದು ಇದ್ದಿದ್ರೆ ಹತ್ತು ಪಟ್ಟು ಮೊಸರಿನ ಪ್ರಮಾಣ ಇರಬೇಕು. ಹಾಗಾಗಿ ಒಂದು ಬೌಲನ್ನು ಮೊಸರು ತೊಗೊಂಡಿದ್ದೀನಿ. ಇದನ್ನು ನಾವು ಎರಡು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ಥರ ಆಗಿದೆ ಇದು. ಅಗಸೆ ಬೀಜ ಮತ್ತು ಮೊಸರು ಪೇಸ್ಟ್ ಥರ ಆಗಿದೆ. ಇದಕ್ಕೆ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕಿ ಮಜ್ಜಿಗೆ ರೂಪವನ್ನು ತರಬೇಕು. ಆ ನಂತರ ಇದನ್ನು ಹದಿನೈದು ನಿಮಿಷದಲ್ಲಿ ತಯಾರು ಮಾಡಿ ಹದಿನೈದು ನಿಮಿಷದೊಳಗಾಗಿ ಇದನ್ನು ನೀವು ಕುಡಿಬೇಕು. ಇದನ್ನು ಜಾಸ್ತಿ ವಸ್ತು ಸ್ಟೋರ್ ಮಾಡೋ ಹಾಗಿಲ್ಲ. ಸ್ಟೋರ್ ಮಾಡಿದರೆ ಇದರಲ್ಲಿರ್ತಕ್ಕಂಥ ಅಂಶವನ್ನು ಕಳ್ಕೊಳ್ಳೋದು ಕಳ್ಕೊಳ್ತೀವಿ. ಹಾಗಾಗಿ ದಯವಿಟ್ಟು ಯಾರು ಆವಾಗ ಪ್ರಿಪೇರ್ ಮಾಡಿ ಆವಾಗೇ ಕುಡೀರಿ. ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದೊಳಗೆ ಇದನ್ನು ಪ್ರಿಪೇರ್ ಮಾಡಿದ ಮೇಲೆ ಕುಡಿದು ಬಿಡಬೇಕು. ಆಗ ಮಾತ್ರ ನಿಮ್ಮ ದೇಹಕ್ಕೆ ಇದ್ರದ್ದು ಒಂದು ಏನಿದೆ ಅಂಶ ಅದು ನಿಮ್ಮ ದೇಹಕ್ಕೆ ಹೋಗ್ ಹೋಗ್ತದೆ. ನೋಡಿ ಫ್ರೆಂಡ್ಸ್, ಈಗ ಒಂದು ಗ್ಲಾಸ್ ನೀರು ಮಾಡಿ ಮಜ್ಜಿಗೆ ಹಾಕಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ಇದು ಯಾವ ರೀತಿ ಕಹಿ ಸ್ಮೆಲ್ ಇರೋದಿಲ್ಲ, ಇದು ಎಣ್ಣೆ ಜಿಡ್ಡನ್ನು ಇರೋದಿಲ್ಲ. ಮೊಸರು ಎಣ್ಣೆಯನ್ನು ಕನ್ವರ್ಟ್ ಮಾಡಿ ನೀರಿನ ಅಂಶ ಥರ ಮಾಡ್ತದೆ. ಹಾಗಾಗಿ ಮೊಸರನ್ನೇ ಯೂಸ್ ಮಾಡಬೇಕಂತ ಡಾಕ್ಟ್ರ್ ಹೇ ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ನಾವು ಈ ರೀ ಇದನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಕುಡಿಬೋದು, ಇಲ್ಲ ಹಾಗೇ ಕು ಹಾಗೇನೂ ಕುಡಿಬೋದು. ಹಾಗೆ ಕುಡಿದ್ರೆ ಇನ್ನೂ ಹೆಲ್ದಿ ಆಗಿರ್ತೈತಿ. ಉಪ್ಪು ಜಾಸ್ತಿ ಯೂಸ್ ಮಾಡಿದ್ರೆ ಇವಾಗಿನ ಇದ್ರದ್ದು ಬಿ ಪಿ ಶುಗರು ಆ ಥರ ಯಾವುದೇ ರೀತಿ ಬರ್ಬೋದು. ಹಾಗಾಗಿ ಉಪ್ಪನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಹಾಗೆ ಕುಡಿದು ಹೆಲ್ದಿ ಫುಡ್ಡು, ತುಂಬ ಒಳ್ಳೆ drinks, super power healthy drinks. ಇದೆಲ್ಲ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಇದು ಏನು ನಿಮ್ಗೆ ಯಾವ ರೀತಿ ಆಗಿದೆ ಅಂತ ಒಂದು ಕಮೆಂಟನ್ನು ಹಾಕಿ. ಇದು ಎಲ್ಲರಿಗೂ ಯೂಸ್ ಆಗಲಿ, ಹಾಗಾಗಿ ಶೇರ್ ಮಾಡಿ ದಯವಿಟ್ಟು.